ಶುಭ ಸಂಜೆ. ಕೆಳಭಾಗದಲ್ಲಿರುವ ಎಲ್ಲ ಲಯನ್ ಬಂಧುಗಳು ಮೇಲೆ ಬರಬೇಕಾಗಿ. ಸರ್ವರಿಗೂ ಶುಭ ಸಂಜೆ. ಲಯನ್ಸ್ ಕ್ಲಬ್ ಆಫ್ ಹಲಗೂರು, ಜಿಲ್ಲೆ ಮುನ್ನೂರ ಹದಿನೇಳು ಜಿ, ಪ್ರಾಂತ್ಯ ಎರಡು, ವಲಯ ಒಂದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಆಡಳಿತ ಮಂಡಳಿಯ ಪದಗ್ರಹಣ ಸಮಾರಂಭಕ್ಕೆ ಆಗಮಿಸಿದ ಎಲ್ಲ ಆತ್ಮೀಯರಿಗೆ ಶುಭ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ನಿರೂಪಣಾ ಕಾರ್ಯಕ್ರಮವನ್ನ ನಮ್ಮ ಲಯನ್ ಮುನ್ರಾಜ್ ಅವರು ನಡೆಸ್ಕೊಡ್ಬೇಕಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಜಾಸ್ತಿ ಹಾಕ್ಬೇಡಿ.
ಶೀತ ಶೀತ ಆಗ್ಬಿಡುತ್ತೆ ಅದು.
ಮೊನ್ನೆ ಮೊನ್ನೆನೇ ಶೀತ ಆಗದೆ ಮನೋರ್ಗೆ. ಇಲ್ಲ ಇಲ್ಲ, ಅದಕ್ಕೆ ಹೀಟ್ ಆಗಿರೋ ಗಿಡ ಹಿಡ್ಕೊಂಡ್ ಬಂದಿದ್ದೀನಿ.
D C S D C S ಮಾಡಿ, ನಿಮ್ಮ ಜೋಡಿಸ್ಬಿಡಿ ಕೈನ, ಫೋಟೋ ಬರಬೇಕು ನೀವು.
ಚಪ್ಪಾಳೆ ಹೊಡಿರಪ್ಪ.
ಶ್ರೀನಿವಾಸು ಸೆಕ್ರೆಟರಿ ಟ್ರೆಷರ್ ಆಯ್ತಾ? ಸುಮ್ಮನೆ ಫೋಟೋಗಾರ ಹಂಗೆ ತೋರಿಸಿ.
ಚೂರು ಚೂರು ಸ್ವಲ್ಪ ಎರಡೆರಡು ಡ್ರಾಪ್.
ಫೋಟೋ ಆವಾಗಿಂದ ಬಂದೇ ಅವಲ್ಲ ಬಿಡಿ ಸರ್, I photo ಬಂದ್ರೆ ಈಗಾಗಲೇ.
ಆಯ್ತು.
ಸರ್, ಈ ಕಡೆ ನೋಡಬೇಕು.
ಮನೋಹರ್ ಮತ್ತು ತಂಡ ಪದಗ್ರಹಣವನ್ನು ಮಾಡಿದ್ದಾರೆ. ಈ ಒಂದು ಪದಗ್ರಹಣ ಸಮಾರಂಭವನ್ನು ನಾನು ತುಂಬ ಹೃದಯದಿಂದ ಉದ್ಘಾಟಿಸಿದ್ದೀನಿ. ಆ ತಂಡಕ್ಕೆ ನಾನು ಅಭಿನಂದನೆಗಳನ್ನು, ಶುಭಾಶಯಗಳನ್ನು ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಒಬ್ಬ ಕವಿ ಅನುಭವದ ಮೇಲೆ ಬರೆದಿರ್ತಕ್ಕಂತಹ ಮಾತು. ಮೂರು ಸಲಹೆಗಳನ್ನು ರತನ್ ಟಾಟಾ ನೀಡಿದ್ದಾರೆ. ಯೋಚಿಸಬೇಡಿ, ಪ್ರಾರಂಭಿಸಿ. ಭರವಸೆ ನೀಡಬೇಡಿ, ಸಾಬೀತುಪಡಿಸಿ. ಹೇಳಬೇಡಿ, ಮಾಡಿ ತೋರಿಸಿ.
ಸಮಾಜದಲ್ಲಿ ವೇದ ವೇದದಿಂದ ಯಾವುದೇ ಮಗುವಿನ ಹೊಟ್ಟೆ ತುಂಬೋದಿಲ್ಲ. ನಾವು ನೀವು ಏನಿವತ್ತು ಆಸ್ಪತ್ರೆ ಮುಂದೆ ಊಟವನ್ನು ನೀಡ್ತಾ ಇದ್ದೀರಿ, ಅದರಿಂದ ನಿಜವಾಗಿಯೂ ಹೊಟ್ಟೆ ತುಂಬುತ್ತೆ. ಹೊಟ್ಟೆ ತುಂಬಿದವರು ಮನಸ್ಫೂರ್ತಿಯಾಗಿ ಹಾರೈಸ್ತಾರೆ. ಆ ಹಾರೈಕೆಯೇ ಈ ಒಂದು ಕಾರ್ಯಕ್ರಮ ವರ್ಷಗಳು ಕಳೆದರೂ ಸಹ ನಿರಂತರವಾಗಿ ನಡ್ಕೊಂಡು ಬರ್ತದೆ ಅನ್ನುವಂಥ ಭರವಸೆ ಇದೆ. ನಾಳೆ ಯಾರು ದೂರವಾಣಿ ಕರೆ ಮಾಡಿ ಸೇವೆ ಮಾಡ್ತೀನಿ ಅಂತೇಳಿ ನಿಮಗೆಲ್ಲೂ ಭರವಸೆ ನೀಡಿಲ್ಲ, ಯಾವುದೇ ರೀತಿ ಪಟ್ಟಿ ಇಲ್ಲ. ಆದರೆ ದೇವರ ಪ್ರೇರೇಪಣೆಯಿಂದ ನಿಮಗೆ ದೂರವಾಣಿ ಕರೆಗಳು ಬರ್ತಿದ್ದಾವೆ. ಈ ಒಂದು ಸೇವಾ ಕಾರ್ಯಕ್ರಮ ನಿರಂತರವಾಗಿ ನಡ್ಕೊಂಡು ವಾಸ್ತವವಾಗಿ ಸ್ಥಿತಿ ಏನಾಗಿದೆ? ಡಾಕ್ಟರ್ ಮಗ ರೋಗಿ, ಪೊಲೀಸ್ ಅವ್ರ ಮಗ ಕಳ್ಳ, ಲಾಯರ್ ಮಗ ಅಪರಾಧಿ, ಟೀಚರ್ ಮಗ ದಡ್ಡ, ರೈತನ ಮಗ ಮಾತ್ರ ಸೈನಿಕ. ದೇಶ ಕಾಯ್ತಾ ಇರೋನು ರೈತನ ಮಗನೇ, ಅಧಿಕಾರಿಯಾಗಿರೋನು ರೈತನ ಮಗನೇ. ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಬದುಕನ್ನು ಕಟ್ಟಿಕೊಂಡಂತಹ ವ್ಯಕ್ತಿಯ ಮಕ್ಕಳು ಇವತ್ತು ದೇಶವನ್ನ ಕಾಯುವಂತಹ ಉತ್ತಮವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ನೀವು ಹುಟ್ಟಿದಾಗ ನಿಮ್ಮ ಬಂಧುಗಳಿಗೆ ಮಾತ್ರ ಗೊತ್ತಾಗುತ್ತದೆ. ನೀವು ಹುಟ್ಟಿದಾಗ ನಿಮ್ಮ ಬಂಧುಗಳಿಗೆ ಮಾತ್ರ ಗೊತ್ತಾಗುತ್ತದೆ. ನೀವು ಸಾಧಿಸಿದಾಗ ವಿಶ್ವಕ್ಕೆ ಗೊತ್ತಾಗುತ್ತದೆ. ಆ ರೀತಿಯ ಸಾಧನೆಯನ್ನ ಮಾಡಲಿಕ್ಕೆ ಎಲ್ಲಿದೆ ಅವಕಾಶ? ಸ್ವಾರ್ಥಿಗಳೇ ತುಂಬಿರುವಂತಹ ಈ ಸಮಾಜದಲ್ಲಿ ನಿಜವಾಗಿಯೂ ಭಾಗ್ಯದ ಬಾಗಿಲು ತೆರೆದಿದೆ ಲಯನ್ಸ್ ಕ್ಲಬ್ ಆಫ್ ಹಲಗೂರು ಸಂಸ್ಥೆ. ಇಲ್ಲಿ ಬಂದು ಸಾಧಿಸಿ ತೋರಿಸಿ. ಇಲ್ಲಿ ನಿಮಗೆ ಆಕಾಶವೇ ಎತ್ತರ, ಆಕಾಶದಷ್ಟು ಮುಟ್ಟಬಹುದು ನೀವು. ಆದರೆ ನೀವು ಮನಸ್ಸು ಮಾಡಬೇಕು. ಹಣವಿದ್ದವರೆಲ್ಲ ಸಾಧಕರಲ್ಲ, ಎಲ್ಲರೂ ಹಣವನ್ನೇ ಇಟ್ಕೊಂಡು ಸಾಧನೆಯನ್ನು ಮಾಡಿಲ್ಲ.
ಗಟ್ಟಿತನಕ್ಕೆ ಕಾರಣ ಈ ಪರ್ಮನೆಂಟ್ ಪ್ರಾಜೆಕ್ಟ್ ಅಂತ ನಮ್ಮ I P M C C ಅವರು ಹೇಳ್ತಾ ಇದ್ರು. ಎಲ್ಲ ರೂರಲ್ ಕ್ಲಬ್ಗಳಲ್ಲೂ ಒಂದೊಂದು ಪರ್ಮನೆಂಟ್ ಪ್ರಾಜೆಕ್ಟ್ ಮಾಡ್ಕೊಂಬಂದ್ರೆ ಸರ್ ಕ್ಲಬ್ ಉಳಿಯುತ್ತೆ, ಬೆಳೆಯುತ್ತೆ, ಶಕ್ತಿಯುತವಾಗಿ ಇರುತ್ತೆ ಅನ್ನೋ ಉದ್ದೇಶದಿಂದ ಅವ್ರು ಹೇಳಿದ್ರು. ನಿಜವಾಗ್ಲೂ ಆ ಕೆಲಸವನ್ನು ಕೂಡ ಪ್ರತಿ ಕ್ಲಬ್ಬು ಮಾಡ್ಕೊಂಬಂದ್ರೆ ಆ ಕ್ಲಬ್ಬಿನ ಒಂದು ವ್ಯಕ್ತಿತ್ವ ಚಿತ್ರಣನೇ ಬೇರೆ ಆಗ್ಬಿಡುತ್ತೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು. ನಿಮ್ಮ ಸಂಸ್ಥೆ ಅದಕ್ಕೆ ಬದ್ಧರಾಗಿ ಪೂರೈಸ್ತಾ ಇದ್ದೀರಿ. ಆಮೇಲೆ ಎಲ್ಲ ಸೇವಾ ಕಾರ್ಯಕ್ರಮಗಳು, ನಾನ್ನೂರ ಇಪ್ಪತ್ತೇಳು ಸೇವಾ ಕಾರ್ಯಕ್ರಮಗಳು, ಮುನ್ನೂರ ಐವತ್ನಾಲ್ಕು ಪ್ಲಸ್ ಹದಿನಾರು, ಮುನ್ನೂರ ಎಪ್ಪತ್ತು ಹಸಿವು ನಿವಾರಣಾ, ಅದು ಒಂದು ಸೇವಾ ಕಾರ್ಯಕ್ರಮನೇ. ಇದೆಲ್ಲನೂ ಕೂಡ ಈ ರೂರಲ್ಗೆ ಬೇಕು. ಈಗ ಸಿಟಿಗಳ ಕಡೆಗೆ ಹೋದರೆ ಒಂದು ಮೆಡಿಸಿನ್ಸ್ ಏನಾದರೂ ಕೊಟ್ಟರೆ ಫಸ್ಟ್ ಅವ್ರು ನೋಡಿದೇನೆ ಎಕ್ಸ್ಪೈರಿ ಡೇಟು, ಕಣ್ ಕಾಣಲ್ಲ ಅಂದರೆ ಕನ್ನಡಕ ನೋಡಾರು ಹಾಕ್ಕೊಂಡು ಎಕ್ಸ್ಪೈರಿ ಡೇಟ್ ನೋಡಿ ಮೂಲೆಗಿಡ್ತಾರೆ. ರೂರಲ್ ಪೀಪಲ್ಸ್ಗೆ ಆ ಥರ ಅಲ್ಲ. ಮೆಡಿಸಿನ್ಸ್ ಕೊಟ್ಟರೆ, ಕನ್ನಡಕ ಕೊಟ್ಟರೆ, ಏನೇ ಕೊಟ್ಟರು ಕೂಡ ಧನ್ಯತಾ ಭಾವನೆಯಿಂದ ಅದನ್ನು ತಗೊಂಡು ಉಪಯೋಗಿಸುವಂಥ ವ್ಯಕ್ತಿತ್ವ ಈಗ ತಾಲೂಕು ಮಟ್ಟದಲ್ಲಿ ಹಳ್ಳಿಗಾಡಿನಲ್ಲಿ ಇದೆ.
ಅದಕ್ಕೆ ಪೂರ್ವಕವಾಗಿ ನಮ್ಮ ಲಯನ್ಸ್ ಸಂಸ್ಥೆಗಳು ಕೂಡ ಅಚ್ಚುಕಟ್ಟಾಗಿ ಅವ್ರನ್ನ ಸ್ಪಂದಿಸ್ತಾ ನಾವು ಹೋದಷ್ಟು ಕೂಡ ಅಚ್ಚುಕಟ್ಟಾಗಿ ಕೆಲಸ ನಡೆಯುತ್ತೆ ಅಂತ ನನ್ನ ಅನಿಸಿಕೆ. ಈಗ ಸೇವಾ ಕಾರ್ಯಕ್ರಮಗಳು ಓದಿದ್ರು ಸೆಕ್ರೆಟರಿಗಳು, ಎಲ್ಲ ಕಾರ್ಯಕ್ರಮದ ನಡುವೆ ಅವರು ಮಾಡಿರ್ತಕ್ಕಂಥ ಕೆಲಸಗಳಿಗೆ ನಾವು ಕುಮಾರ್ ಅವರ ತಂಡಕ್ಕೆ ಎದ್ದು ನಿಂತ್ಕೊಂಡು ಒಂದು ಚಪ್ಪಾಳೆ ಸುರಿಬೋದಲ್ಲ ವೇದಿಕೆ. ನಿಮ್ಮ ಕ್ಲಬ್ನವ್ರು ಮಾತ್ರ, ನೀವು ಕೂತ್ಕೊಳ್ಳಿ, ನಿಮ್ಮ ಕ್ಲಬ್ನವ್ರು ಎಲ್ಲರೂ ಬಂದಿಂತ ಅತಿಥಿಗಳೆಲ್ಲ. ನಾವು ಇದೇ ಲಯನಿಸಮ್ ಆಗೋಗಿದೆ. ಈಗ ನಾವು ಹಳೆ ಕೆಲಸ ಮಾಡಿರೋರು ಎಲ್ಲಿ ಗೌರವ ಕೊಡೋದಿಲ್ವೋ ಅವರು ಸೈಡ್ ಲೈನ್ ಆಗ್ಬಿಡ್ತಾರೆ. ಮುಂದಿನ ಅಧ್ಯಕ್ಷರಿಗೆ ಅವರು ಸಹಾಯ ಸಹಕಾರ ಕೊಡಬೇಕು ಅಂತಿದ್ರು ಕೂಡ ಕೊಡ್ಲಿಕ್ಕೆ ಆಗಲ್ಲ. ನೀವೇ ಬಾರ್ಡರ್ ತಳ್ತಾ ಇರ್ತೀರಿ, ಅವ್ರೇನ್ ಮಾಡ್ತಾರೆ ಹಿಂದೆ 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 ಹೋಗಿ ಮುಂದಿನ ಯಾವ್ದು ಆಕ್ಟಿವಿಟೀಸ್ಗೂ ಕೂಡ ಅವರ ಸಹಾಯ ಸಹಕಾರ ಖಂಡಿತವಾಗ್ಲೂ ಸಿಕ್ಕಲ್ಲ. ಆ ಥರ ನಮಗೂ ಗೌರವ ಇಲ್ಲ ಅಂದ್ರೆ ನಾನು ಕೂಡ ಆ ಥರ ಕೆಲಸಗಳು ಮಾಡಲ್ಲ. ಹಾಗಾಗಿ ನಿಮ್ಮ ಪ್ರಕಾರ ಉತ್ ಅತ್ಯುತ್ತಮವಾದ ಅಧ್ಯಕ್ಷರು ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರುಗಳನ್ನು ಕೂಡ ಜೊತೆ ಜೊತೆಯಲ್ಲಿ ಇಟ್ಕೊಂಡು ಪಿ ಎಸ್ ಸಿಗಳು ಇಡೀ ತಂಡ, ಬರೀ ತಂಡ ಅವ್ರಿಗೆ ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡೆದು ನಿಮಗೆಲ್ಲರಿಗೂ ಕೂಡ ನಾವು ಚಪ್ಪಾಳೆ ಹೊಡಿಬೇಕಾಗತ್ತೆ. ಐವತ್ತು ಜನ ಸಪೋರ್ಟ್ ಇಲ್ಲ ಅಂದರೆ ಅಧ್ಯಕ್ಷರು ಏನು ಮಾಡೋಕ್ಕಾಗಲ್ಲ. ಅಧ್ಯಕ್ಷರು ಸೆಕ್ರೆಟರಿ ಟ್ರೆಷರ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಅಧ್ಯಕ್ಷರು ಇಷ್ಟು ವರದಿ ಕೊಡೋಕ್ಕಾಗಲ್ಲ, ಟ್ರೆಷರು ಕರೆಕ್ಟಾಗಿ ಫೀಸ್ ಕಲೆಕ್ಟ್ ಮಾಡೋಕ್ಕಾಗಲ್ಲ. ಹೀಗಾಗಿ ಎಲ್ಲ ಹಂತದಲ್ಲೂ ಕೂಡ ಐವತ್ತು ಪ್ಲಸ್.
ಕಾರ್ಯಕ್ರಮಕ್ಕೂ ಬಳಸಲ್ಲ.
ಈ ಕಡೆ ಈ ಕಡೆ ನೋಡಿ ಶ್ರೀನಿವಾಸ್. ಹ್ಞೂ, ಹಾಂ, ಓಕೆ, ಹಾಗೆ ಇರಿ, ಹಾಗೆ ಇರಿ.
ಯಾರು ಆಗಲ್ಲ. ಫೋಟೋ ಫೋಟೋ ಒಂಚೂರು ಮ್ಯಾಕೆ ಎತ್ತಿ ಹಂಗೆ ಹಿಡ್ಕೊಂಡು ಕೂತ್ಕೊಬೇಡಿ.
ಈ ಕಡೆಯಿಂದ ಇದು ನಮಗೆ.
ಫೋಟೋನಾ ಯಾಕೆ ಜೈಲು ಪೊಲೀಸ್ ಸ್ಟೇಷನ್ ಇರ್ತಲ್ಲ. ಮದುವೆ ಮೇಲೆ ಒಟ್ಟು ವರ್ಷ ಒಟ್ಟು ವರ್ಷ ಇಲ್ಲ ಇಲ್ಲಿ.
ಓ ಟೈಮ್ ಆಗದೆ ಕಣಪ್ಪ ಅವ್ರಿಗೆ.
ಪೇಪರ್ಲಿ ಚೆನ್ನಾಗಿ ಬರ್ಲಿ ಫೋಟೋ.
ನಿಮ್ ಸಹವಾಸ ಮಾಡಲಿಲ್ಲ.
ಸವಾಸ ಮಾಡ್ಲಿಲ್ಲ.
ನಿಮಗೆ.
ಇನ್ನೂ ಆಗ್ತಾ ಇದ್ದೇನೆ.